ರಾಜ್ಯ Congress ನಾಯಕರಿಗೆ ಕಗ್ಗಂಟಾದ ಅಭ್ಯರ್ಥಿಗಳ ಆಯ್ಕೆ. ರಾಜ್ಯ Congress ನಲ್ಲಿ ಈಗ Loksabha ಚುನಾವಣೆಯ ಕನವರಿಕೆ ಜೋರಾಗಿರುವಂಥದ್ದು. ಒಂದು ಕಡೆ Loksabha ಚುನಾವಣೆಯ ಅಖಾಡಕ್ಕೆ ಇಳಿಯುವುದಕ್ಕೆ ರಾಜ್ಯ ಸಚಿವರು ಹಿಂದೇಟನ್ನ ಹಾಕ್ತಾ ಇದ್ದಾರೆ, ಮತ್ತೊಂದು ಕಡೆ ಅಭ್ಯರ್ಥಿಗಳು ಸಿಗ್ತಾ ಇಲ್ಲ. ಒಂದ್ ವೇಳೆ ಏನಾದರೂ ಸಚಿವರು ಸ್ಪರ್ಧಿಸದೇ ಇದ್ರೆ Loksabha ಕಣದಲ್ಲಿ Congress ಗೆ ಹಿನ್ನಡೆ ಆಗುವ ಸಾಧ್ಯತೆಗಳಿವೆ. ಹೀಗಾಗಿ ಪ್ರತಿಷ್ಠೆಯ ಕಣದಲ್ಲಿ Mallikarjun Kharge ಅವರು ಎಮೋಷನಲ್ ಅಸ್ತ್ರವನ್ನ ಬಳಕೆ ಮಾಡಿದ್ದಾರಂತೆ. ಹಾಗಾದ್ರೆ ಯಾವುದು ಆ ಎಮೋಷನಲ್ ಅಸ್ತ್ರ? ರಾಜ್ಯ ನಾಯಕರಿಗೆ, ಸಚಿವರಿಗೆ ಎಐಸಿಸಿ ಅಧ್ಯಕ್ಷರು Mallikarjun Kharge ಅವರು ಯಾವ ರೀತಿಯ ಸಂದೇಶವನ್ನ ರವಾನಿಸಿದ್ದಾರೆ? ಒಂದು ಕಡೆ ಅಭ್ಯರ್ಥಿಗಳ ಹುಡುಕಾಟ ಜೋರಾಗಿರುವಂಥದ್ದು, ಅಭ್ಯರ್ಥಿಗಳು ಸಿಗ್ತಾ ಇಲ್ಲ, ಮತ್ತೊಂದು ಕಡೆ ಸಚಿವರು ಹಿಂದೇಟನ್ನ ಹಾಕ್ತಾ ಇರುವಂಥದ್ದು, ಮತ್ತೊಂದು ಕಡೆ ಈ ಸಂದರ್ಭ ಇದೆಯಲ್ವಾ, ಒಂದು ಕಡೆ ಅಭ್ಯರ್ಥಿಗಳ ಕೊರತೆ, ಮತ್ತೊಂದು ಕಡೆ ಸಚಿವರ ಹಿಂದೇಟು. ಇದರಿಂದ ಅಧ್ಯಕ್ಷರಿಗೆ, ಎಐಸಿಸಿ ಅಧ್ಯಕ್ಷರು Mallikarjun Kharge ಅವರಿಗೆ ಸೋಲಿನ ಭಯ ಶುರುವಾಗಿದೆಯಂತೆ. Loksabha ಚುನಾವಣೆಯಲ್ಲಿ ಸಚಿವರ ನಡೆಯಿಂದ ಎಐಸಿಸಿ ಅಧ್ಯಕ್ಷರಿಗೆ ಸೋಲಿನ ಭಯ ಶುರುವಾಗಿದೆಯಂತೆ. ಈ ಕಾರಣಕ್ಕಾಗಿ ಅವರು ಭಾವನಾತ್ಮಕ ಸಂದೇಶವನ್ನ ರವಾನೆ ಮಾಡಿದ್ದಾರೆ ಅನ್ನುವ ಸುದ್ದಿ Congress ವಲಯದಿಂದ ಬರ್ತಾ ಇರುವಂಥದ್ದು. ಯಾಕಂದ್ರೆ Loksabha ಚುನಾವಣೆಯಲ್ಲಿ ಸಚಿವರು ಸ್ಪರ್ಧೆ ಮಾಡಲಿಲ್ಲ. ಈಗಾಗಲೇ ಒಂದು ವಿಷಯ ಇರುವಂಥದ್ದು, ಒಂದು ಚರ್ಚೆ ನಡೀತಾ ಇದೆ, 8 ಸಚಿವರು Loksabha ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂತ. ಆದ್ರೆ ಅವರು ಹಿಂದೇಟನ್ನ ಹಾಕ್ತಾ ಇರುವಂಥದ್ದು. ಹೀಗಾಗಿ ಎಐಸಿಸಿ ಅಧ್ಯಕ್ಷರು Mallikarjun Kharge ಅವರಿಗೆ Loksabha ಚುನಾವಣೆಯ ಭಯ ಶುರುವಾಗಿದೆ. ಈ ಕಾರಣಕ್ಕಾಗಿ ಎಮೋಷನಲ್ ಅಸ್ತ್ರವನ್ನ ಬಿಟ್ಟಿದ್ದಾರೆ. ಪ್ರತಿಷ್ಠೆಯ ಕಣವಾಗಿರುವಂಥದ್ದು Karnataka. Karnataka ಮೂಲದವರು ಎಐಸಿಸಿ ಅಧ್ಯಕ್ಷರು. ಇಲ್ಲಿ ಶತಾಯಗತಾಯ ಪಕ್ಷವನ್ನ ಗೆಲ್ಲಿಸಿಕೊಂಡು ಬರಲೇಬೇಕಾಗುತ್ತೆ. ಜೊತೆಗೆ ಸರ್ಕಾರ ಬೇರೆ ಇರುವಂಥದ್ದು. ತವರು ರಾಜ್ಯದಲ್ಲಿ ಅತಿ ಹೆಚ್ಚು ಸೀಟ್ಗಳನ್ನ ಗೆಲ್ಲಬೇಕು, ಅತಿ ಹೆಚ್ಚು ಸೀಟ್ಗಳನ್ನ ಗೆಲ್ಲಬೇಕು ಅಂತ ಎಐಸಿಸಿ ಅಧ್ಯಕ್ಷರು ಕೂಡ ಒಂದು ಎಮೋಷನಲ್ ಸಂದೇಶವನ್ನ ರವಾನೆ ಮಾಡಿದ್ದಾರೆ ರಾಜ್ಯ ಸಚಿವರಿಗೆ. ಹಾಗಾದ್ರೆ ಏನದು, ಏನೆಲ್ಲ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ, ಯಾವ ಸಂದೇಶವನ್ನ ಕೊಟ್ಟಿದ್ದಾರೆ? Loksabha ಚುನಾವಣೆಯಲ್ಲಿ ರಾಜ್ಯದಲ್ಲಿ ನಾವು ಗೆಲ್ಲಲೇಬೇಕು. ನಾನು ಎಐಸಿಸಿ ಅಧ್ಯಕ್ಷನಾಗಿದ್ದೇನೆ, ಇದು ನನ್ನ ಸ್ವಾಭಿಮಾನದ ಪ್ರಶ್ನೆಯಾಗಿದೆ. ರಾಜ್ಯದಲ್ಲಿ ಕಡಿಮೆ ಸೀಟು ಬಂದ್ರೆ ನನಗೆ ಭಾರಿ ಮುಜುಗರ ಆಗುತ್ತೆ. ತವರು ರಾಜ್ಯದಲ್ಲಿ ಕಡಿಮೆ ಸೀಟು ಬರಲೇಬಾರದು, ಇಲ್ಲಿ ಮುಜುಗರ ಆಗುತ್ತೆ. ಇದ್ರ ಜೊತೆಗೆ ಎಐಸಿಸಿ ಮಟ್ಟದಲ್ಲೂ ಕೂಡ ನನ್ನ ಮೇಲಿನ ಗೌರವ ಕೂಡ ಕಡಿಮೆ ಆಗುತ್ತೆ. ಸ್ವಂತ ರಾಜ್ಯದಲ್ಲಿ ಈ ರೀತಿ ಆದರೆ ಹೇಗೆ? ರಾಜ್ಯದಲ್ಲಿ ಹೆಚ್ಚಿನ ಸ್ಥಾನವನ್ನ ಗೆಲ್ಲದಿದ್ರೆ BJP ಇದನ್ನೇ ಅಸ್ತ್ರವಾಗಿ ಬಳಕೆ ಮಾಡಿಕೊಳ್ಳುತ್ತೆ.
ಸರ್ಕಾರ ಇದ್ದು ಕೂಡ ಹೆಚ್ಚಿನ ಸೀಟು ಗೆಲ್ದಿದ್ರೆ ಸರ್ಕಾರಕ್ಕೂ ಕೆಟ್ಟ ಹೆಸರು ಬರುತ್ತೆ. ಹೀಗಾಗಿ ಶತಾಯಗತಾಯ ಈ ಬಾರಿಯ Loksabha ಚುನಾವಣೆಯಲ್ಲಿ ಅತಿ ಹೆಚ್ಚು ಸೀಟನ್ನ ಗೆಲ್ಕೊಂಡು ಬರಲೇಬೇಕಾಗುತ್ತೆ. ಎಲ್ಲ ಭಿನ್ನಾಭಿಪ್ರಾಯವನ್ನ ಬಿಟ್ಟು ಹೆಚ್ಚು ಸ್ಥಾನದಲ್ಲಿ ಗೆಲ್ಲೋದಕ್ಕೆ ಹೋರಾಟವನ್ನ ಮಾಡಿ ರಾಜ್ಯ ಸಚಿವರಿಗೆ ಎಐಸಿಸಿ ಅಧ್ಯಕ್ಷರು Mallikarjun Kharge ಅವರು ಸೂಚನೆಯನ್ನ ಕೊಟ್ಟಿರುವಂತದ್ದಿದೆ. ಕನಿಷ್ಠ 15ರಿಂದ 20 ಸ್ಥಾನವನ್ನ ಗೆಲ್ಲಿಸಬೇಕು ಅಂತ Congress ನ ನಾಯಕ Mallikarjun Kharge ಅವರು ರಾಜ್ಯದ ನಾಯಕರಿಗೆ ಸೂಚನೆಯನ್ನ ಕೊಟ್ಟಿರುವಂತದ್ದು. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ಬಸವರಾಜ್ ಹೂಗಾರ್ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಎಸ್ ಬಸವರಾಜ್, ಈ ಎಮೋಷನಲ್ ಅಸ್ತ್ರ ಬಳಕೆ ಆಗ್ತಾ ಇದೆಯಲ್ವಾ, ಇದು ವರ್ಕೌಟ್ ಆಗುತ್ತಾ ಅಂತ, ಯಾವ ಕಾರಣಕ್ಕಾಗಿ ಈ ಎಮೋಷನಲ್ ಅಸ್ತ್ರವನ್ನ ಬಳಕೆ ಮಾಡಿರುವಂತದ್ದು?
ಮಹೇಶ್, ಇಲ್ಲಿ ಒಂದು ಎಐಸಿಸಿ ಅಧ್ಯಕ್ಷರಾಗಿರ್ತಕ್ಕಂಥ Mallikarjun Kharge ಅವರಿಗೆ ಇದು Karnataka ರಾಜ್ಯದಲ್ಲಿ ಹೆಚ್ಚು ಸ್ಥಾನ ಗೆಲ್ಲಬೇಕು ಅನ್ನುವಂತ ಅನಿವಾರ್ಯ ಕೂಡ ಇರುವಂತದ್ದು. ಯಾಕಂತಂದ್ರೆ ಅವರು ಎಐಸಿಸಿ ಅಧ್ಯಕ್ಷರು ಮತ್ತೆ ರಾಜ್ಯದವರು ಆಗಿರುವುದರಿಂದ ಇದು ಸಾಕಷ್ಟು ಒಂದ್ ಕಡೆ ಅವರ ಒಂದು ಸ್ವಾಭಿಮಾನದ ಪ್ರಶ್ನೆ ಕೂಡ ಆಗಿರುವಂತದ್ದು. ಮತ್ತೆ ಈಗಾಗಲೇ Karnataka ರಾಜ್ಯದಲ್ಲಿ ಹೆಚ್ಚು ಸ್ಥಾನ ಒಂದು ಗೆಲ್ಲಿಲ್ಲ ಅಂತಂದ್ರೆ ಬೇರೆ ಒಂದು ರಾಜ್ಯಗಳಲ್ಲಿ ಯಾವ ರೀತಿ ಗೆಲ್ಲಬಹುದು, ಎಐಸಿಸಿ ಅಧ್ಯಕ್ಷರ ಪ್ರಾಬಲ್ಯ ಏನು ಅನ್ನುವಂಥದ್ದನ್ನು ಒಂದು ಪ್ರಶ್ನೆ ಕೂಡ ಮೂಡುತ್ತೆ. ಈ ಒಂದು ನಿಟ್ಟಿನಲ್ಲಿ ರಾಜ್ಯದ ಸಚಿವರಿಗೆ ಮತ್ತೆ ಪ್ರಮುಖ ನಾಯಕರಿಗೂ ಕೂಡ ಎಐಸಿಸಿ ಅಧ್ಯಕ್ಷರು ಹೇಳಿರುವಂತದ್ದು ಇದು ಸ್ವಾಭಿಮಾನದ ಪ್ರಶ್ನೆ. ಹಾಗಾಗಿ ಒಂದು ಏನು 15ರಿಂದ ಒಂದು 20ಕ್ಕೆ ಹೆಚ್ಚು ಸ್ಥಾನಗಳನ್ನ ಗೆಲ್ಲೇಬೇಕು, Karnataka ರಾಜ್ಯದಲ್ಲಿ ರಣತಂತ್ರ ಹೂಡ್ಲೇಬೇಕು, ಸಚಿವರು ಕೂಡ ಸ್ಪರ್ಧೆಗೆ ಆದ್ರೂ ಕೂಡ ನಿಲ್ಬಹುದು ಅಥವಾ ಪಕ್ಷದ ಒಂದು ಅಭ್ಯರ್ಥಿ ಪರವಾಗಿ ಪ್ರಬಲವಾಗಿರ್ತಕ್ಕಂಥ ಪ್ರಚಾರ ಆಗಿರ್ಬೋದು ಮತ್ತೆ ಪಕ್ಷ ಸಂಘಟನೆ ಆಗಿರ್ಬೋದು, ಎಲ್ಲರೂ ಕೂಡ ತೊಡಗಿಸಿಕೊಳ್ಳಬೇಕು. ಪ್ರಮುಖವಾಗಿ BJP ಮತ್ತೆ JDS ನ ಏನು ಮೈತ್ರಿಯಿಂದ ಸಾಕಷ್ಟು ಒಂದ್ ಕಡೆ ಮತಗಳು ಬೇರ್ಪಡಿಸುವಂತ ಪ್ರಯತ್ನವನ್ನು ಕೂಡ ಆಗ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ಎಲ್ಲವನ್ನೂ ಕೂಡ ನೀವು ನಿಯಂತ್ರಣದಲ್ಲಿಟ್ಕೊಂಡು ಈ ಬಾರಿ Loksabha ಚುನಾವಣೆಯಲ್ಲಿ ಅತಿ ಹೆಚ್ಚು ಸ್ಥಾನ ಗಳಿಸಲೇಬೇಕು ಅನ್ನುವಂತ ಒಂದು ಟಾರ್ಗೆಟ್ ಅನ್ನ ರಾಜ್ಯದ ಸಚಿವರು ಕೂಡ ಎಐಸಿಸಿ ಅಧ್ಯಕ್ಷರಾಗಿರ್ತಕ್ಕಂಥ Mallikarjun Kharge ಅವರು ನೀಡಿರುವಂತದ್ದು. ಮಹೇಶ್.
ಧನ್ಯವಾದ ಬಸವರಾಜ್ ತಮ್ಮೆಲ್ಲ ಮಾಹಿತಿಗಾಗಿ.